ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಅಕ್ಕಿ ಬಾನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ನಾನು ಎರಡು ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ, ಯಾವುದಾದ್ರೂ ಅಕ್ಕಿ ತೊಗೋಬೋದು. ಎರಡು ಗ್ಲಾಸ್ ಅಕ್ಕಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನೀರಲ್ಲಿ ಎರಡು ಸಲ ತೊಳೆಯೋಣ ನೀಟಾಗಿ. ಎರಡು ಗ್ಲಾಸ್ ಅಕ್ಕಿಗೆ ನಾನು ಹತ್ತು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಯಾವ ಗ್ಲಾಸಿಂದ ಅಕ್ಕಿ ತೊಗೊಂಡಿದ್ದೀವೋ ಅದೇ ಗ್ಲಾಸಿಂದ ನಾನು ಹತ್ತು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನಾನು ಇವಾಗ ಗ್ಯಾಸ್ ಹಚ್ಚಿಬಿಟ್ಟು ಅದನ್ನ ನೀರನ್ನ ಒಲೆ ಮೇಲೆ ಇಡ್ತೀನಿ. ಜಾಸ್ತಿ ಕಾಯಿಸ್ಬಾರ್ದು ನೀರು, ಸ್ವಲ್ಪ ಕಾಯಿಸ್ಬೇಕು ಉಗುರು ಬೆಚ್ಚಗೆ. ನಾನು ಒಂದು ಗ್ಲಾಸ್ ಮೊಸರು ತೊಗೊಂಡಿದ್ದೀನಿ. ಸ್ವಲ್ಪ ಹುಳಿ ಇರೋ ಮೊಸರನ್ನ ತೊಗೋಬೇಕು. ಒಂದು ಗ್ಲಾಸ್ ಮೊಸರು ತೊಗೊಂಡಿದ್ದೀನಿ. ಎರಡು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಮೊಸರು ಸಾಕು. ಹುಳಿ ಇರಬೇಕು ಮೊಸರು. ಗ್ಯಾಸನ್ನ ಆಫ್ ಮಾಡಿದ್ದೀನಿ. ಸ್ವಲ್ಪ ಕಾಯಿಸಿದ್ದೀನಿ ನೀರು, ಜಾಸ್ತಿ ಕಾಯಿಸಬಾರ್ದು. ಇವಾಗ ಅಕ್ಕಿನ ಅದರಲ್ಲಿ ಹಾಕಿದ್ದೀನಿ, ನೀರಲ್ಲಿ ತೊಳೆದಿರೋ ಅಕ್ಕಿನ ನಮ್ಮ ಮೊಸರನ್ನ ಅದರಲ್ಲಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಮೊಸರನ್ನ ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಆಗಬೇಕು. ಆ ಥರ ಚೆನ್ನಾಗಿ ಮಜ್ಜಿಗೆ ಮಾಡ್ತೀವಲ್ಲ, ಅದರ್ಲಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಹಿಂದಿನ ದಿವಸ ನೈಟು ಇದು ಎಲ್ಲ ಕಲಸಿಟ್ಟಿರೋದು ನಾವು. ಇದು ಬೆಳಗ್ಗೆ ನೆಕ್ಸ್ಟ್ ಡೇ ನಾನು ತೆಗೆದು ನೋಡ್ತಾಯಿದ್ದೀನಿ. ನಾನು ಅದರಲ್ಲಿರೋದನ್ನು ಎರಡು ಗ್ಲಾಸ್ ನೀರನ್ನು ತೆಗಿತಾ ಇದ್ದೀನಿ. ಯಾಕಂದರೆ ಗಟ್ಟಿಯಾದ ನಂತರ ಮತ್ತೆ ಅದು ನೀರನ್ನು ಮತ್ತೆ ಹಾಕ್ಲಿಕ್ಕಾಗುತ್ತೆ. ಹಾಗಾಗಿ ಎರಡು ಗ್ಲಾಸ್ ನೀರನ್ನ ತೆಗಿತಾ ಇದ್ದೀನಿ. ನಾನು ಗ್ಯಾಸ್ ಹಚ್ಚಿಬಿಟ್ಟು ಕುದಿಸ್ಲಿಕ್ಕೆ ಇಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಮಿಕ್ಸ್ ಮಾಡ್ತಾ ಇರಬೇಕು, ಯಾಕಂದರೆ ಕೆಳಗಡೆ ಒತ್ತಿ ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹಂಗೆ ಕೈ ಆಡಿಸ್ತಾ ಇರಬೇಕು. ಗ್ಯಾಸನ್ನ ಸಣ್ಣ ಇಟ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಕುದೀತಾ ಇದೆ. ಅದು ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಹಂಗೆ ಕುದೀತಾ ಕುದೀತಾ. ಸಣ್ಣ ಉರಿ ಇಟ್ಬಿಟ್ಟು ಕುದಿಸ್ಲಾಕ ಇಟ್ಬಿಡ್ಬೇಕು. ಇದು ಬ್ಯಾಳೆ ಮುದ್ದೆ ಇರುತ್ತಲ್ಲ, ಅದರಿಂದ ಚೆನ್ನಾಗಿ ತಿರುಗಬೇಕು. ಚೆನ್ನಾಗಿ ತಿರುಗಿಸ್ತಾ ಇರ್ಬೇಕು ಹಂಗೆ. ಅದು ಕಾಳು ಕಾಳು ಇರಬಾರ್ದು ಅನ್ನದ ಅನ್ನದ ಥರ. ಹಾಗಾಗಿ ಚೆನ್ನಾಗಿ ಕುದಿಸ್ಕೋಬೇಕು. ನಾವು ಎರಡು ಗ್ಲಾಸ್ ನೀರನ್ನ ತೆಗೆದಿದ್ದೀವಲ್ಲ ಫಸ್ಟಿಗೆ, ಅದನ್ನು ಬಿಸಿ ಮಾಡ್ಕೋಬೇಕು ಸ್ವಲ್ಪ. ನೀರನ್ನ ಸ್ವಲ್ಪ ಬಿಸಿ ಬಿಸಿ ಮಾಡಿಕೊಂಡು ಗಟ್ಟಿ ಆದರೆ ಒಂದು ಸ್ವಲ್ಪ ನೀರು ಹಾಕಬೇಕು. ಅದು ಕುದೀತಾ ಕುದೀತಾ ಹಂಗೆ ಗಟ್ಟಿ ಆಗ್ತಾ ಹೋಗುತ್ತೆ. ಬ್ಯಾಳೆ ಮುದ್ದೆ ತೊಗೊಂಡು ಚೆನ್ನಾಗಿ ತಿರುಗಬೇಕು ಈ ಥರ.
ಇದು ಅನ್ನದ ಅಗಳು ಥರ ಇರಬಾರ್ದು, ಉದುರುದುರು ಇರಬಾರ್ದು, ಚೆನ್ನಾಗಿ ಮೆತ್ತಗೆ ಕುದಿಬೇಕದು. ಇವಾಗ ಮತ್ತೆ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಹಾಗಾಗಿ ಮೂರು ಪಲಕ್ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಜೀರಿಗೆ ಜೀರಿಗೆ ಒಂದು ನಾಲ್ಕು ಸ್ಪೂನ್ ಹಾಕಿದ್ದೀನಿ. ಉಪ್ಪು ಉಪ್ಪು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ನಾವು ಹಾಕ್ಕೋಬೇಕು, ಎಷ್ಟು ಬೇಕೋ ಅಷ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜೀರಿಗೆನ ಸ್ವಲ್ಪ ಕುಟ್ಕೊಳ್ಳೋಣ. ನೋಡಿ, ಈ ಥರ ಕುಟ್ಕೋಬೇಕು ಜೀರಿಗೆ. ನಾನು ಒಂದು ನಾಲ್ಕು ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಅದನ್ನು ಚೆನ್ನಾಗಿ ಕುಟ್ಕೊಳ್ಳೋಣ. ಇವಾಗ ಕುಟ್ಟಿರೋ ಜೀರಿಗೆ ಪುಡಿನ ಅದರಲ್ಲಿ ಹಾಕೋಣ. ಬೆಳ್ಳುಳ್ಳಿನೇ ಹಾಕ್ತಾಯಿದ್ದೀನಿ ಕುಟ್ಕೊಂಡಿರೋದು. ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಗಟ್ಟಿ ಆಗ್ತಾಯಿದೆ. ಈ ಥರ ಗಟ್ಟಿ ಆಗಬೇಕದು. ಕುದೀತಾ ಕುದೀತಾ ತಾನೇ ಗಟ್ಟಿ ಆಗ್ತಾ ಹೋಗುತ್ತೆ ಅದು. ಮತ್ತು ತಣ್ಣಗಾದ ನಂತರ ಮತ್ತೆ ಫುಲ್ ಗಟ್ಟಿ ಆಗಿಬಿಡುತ್ತೆ. ತುಂಬ ಚೆನ್ನಾಗಾಗುತ್ತೆ ಅಕ್ಕಿ ಬಾನ. ಈ ಥರ ಆಗ್ಬೇಕು ನೋಡಿ. ಸಣ್ಣ ಉರಿ ಇಟ್ಬಿಟ್ಟು ಕುದಿಲಕ್ಕೆ ಇಟ್ಬಿಡ್ಬೇಕು.
ತುಂಬ ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ರೆಡಿಯಾಗಿದೆ. ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ನಾನು ಇವಾಗ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಗಟ್ಟಿಯಾಗಿದೆ. ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟು ಆಗುತ್ತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.